ತರುವವ ಮರೆತರೆ ಮೊರ ಏನು ಮಾಡಿತು ಎಂಬುದು ಕನ್ನಡದ ಒಂದು ಪ್ರಸಿದ್ಧ ಗಾದೆ. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಈ ಕೆಳಗಿನಂತಿದೆ. ಗಾದೆ: ತರುವವ ಮರೆತರೆ ಮೊರ ಏನು ಮಾಡಿತು? ನೇರ ಅರ್ಥ: ತರುವವ ತರುವವನು ಅಂದರೆ ಕಾರ್ಯವನ್ನು ಮಾಡಬೇಕಾದ ಅಥವಾ ಏನನ್ನಾದರೂ ತರಬೇಕಾದ ವ್ಯಕ್ತಿ. ಮರೆತರೆ ಆ ಕೆಲಸವನ್ನು ಮಾಡಲು ಮರೆತುಬಿಟ್ಟರೆ. ಮೊರ ಧಾನ್ಯವನ್ನು ತೂರುವ, ಸ್ವಚ್ಛಗೊಳಿಸುವ ಸಾಧನ. ಇದು ಇಲ್ಲಿ ಒಂದು ಸಾಧನ ಅಥವಾ ಉಪಕರಣವನ್ನು ಪ್ರತಿನಿಧಿಸುತ್ತದೆ. ಏನು ಮಾಡಿತು? ಆ ಸಾಧನವು ಏನು ಮಾಡಲು ಸಾಧ್ಯ? ಸರಳವಾಗಿ ಹೇಳುವುದಾದರೆ, ಯಾವ ವ್ಯಕ್ತಿ ಒಂದು ಕೆಲಸವನ್ನು ಮಾಡಬೇಕಾಗಿದೆಯೋ ಆ ವ್ಯಕ್ತಿಯೇ ಆ ಕೆಲಸವನ್ನು ಮಾಡಲು ಮರೆತರೆ ಅಲ್ಲಿರುವ ಸಾಧನ ಅಥವಾ ಉಪಕರಣವು ತಾನಾಗಿಯೇ ಏನು ಮಾಡಲು ಸಾಧ್ಯ? ವಿಸ್ತೃತ ಅರ್ಥ ಮತ್ತು ಸಂದೇಶ. 1. ಕರ್ತೃವಿನ ಮಹತ್ವ. ಯಾವುದೇ ಕೆಲಸ ಯಶಸ್ವಿಯಾಗಬೇಕಾದರೆ ಆ ಕೆಲಸವನ್ನು ಮಾಡುವ ವ್ಯಕ್ತಿ, ಕರ್ತೃ ಪ್ರಮುಖ. ಆ ವ್ಯಕ್ತಿ ಸಕ್ರಿಯವಾಗಿ ಪಾಲ್ಗೊಳ್ಳದೆ ಅಥವಾ ಕಾರ್ಯೋನ್ಮುಖನಾಗದೇ ಇದ್ದರೆ ಅದೆಷ್ಟೇ ಉತ್ತಮ ಸಾಧನಗಳಿದ್ದರೂ ಅಥವಾ ಸಿದ್ಧತೆಗಳಿದ್ದರೂ ಯಾವುದೇ ಪ್ರಯೋಜನವಾಗುವುದಿಲ್ಲ. 2. ಸಾಧನಗಳ ನಿಷ್ಪ್ರಯೋಜಕತೆ. ಮೊರವು ಉತ್ತಮವಾಗಿ ಧಾನ್ಯವನ್ನು ತೂರುವ ಸಾಧನವಾಗಿರಬಹುದು. ಆದರೆ ಅದನ್ನು ಹಿಡಿದು ಧಾನ್ಯವನ್ನು ಹಾಕುವ ಮತ್ತು ತೂರುವ ಕ್ರಿಯೆಯನ್ನು ಮಾಡುವವನೇ ಮರೆತರೆ ಮೊರವು ತಾನಾಗಿಯೇ ಏನನ್ನೂ ಮಾಡಲಾರದು. ಇದು ಒಂದು ಯೋಜನೆಗೆ ಬೇಕಾದ ಅತ್ಯುತ್ತಮ ಉಪಕರಣಗಳು, ಸಂಪನ್ಮೂಲಗಳು ಅಥವಾ ಸಾಮರ್ಥ್ಯಗಳು ಇದ್ದರೂ ಅದನ್ನು ಬಳಸುವ ಮನುಷ್ಯನ ಇಚ್ಛಾಶಕ್ತಿ, ಕಾರ್ಯತತ್ಪರತೆ ಅಥವಾ ಪ್ರಯತ್ನವಿಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಎಂಬ ಸಂದೇಶವನ್ನು ನೀಡುತ್ತದೆ. 3. ಜವಾಬ್ದಾರಿ. ಕೆಲಸದ ಜವಾಬ್ದಾರಿ ಹೊತ್ತ ವ್ಯಕ್ತಿಯೇ ತನ್ನ ಕರ್ತವ್ಯವನ್ನು ನಿರ್ವಹಿಸದಿದ್ದರೆ ಬೇರೆ ಯಾರೂ ಅಥವಾ ಯಾವುದೇ ವಸ್ತುವೂ ಆ ಕೆಲಸವನ್ನು ಪೂರ್ಣಗೊಳಿಸಲಾರದು. ಮನುಷ್ಯನ ಪ್ರಯತ್ನ ಮತ್ತು ಕ್ರಿಯೆಯೇ ಇಲ್ಲಿ ಅತಿ ಮುಖ್ಯ. ಸಾರಾಂಶ: ಈ ಗಾದೆ ಯಾವುದೇ ಒಂದು ಕ್ರಿಯೆ ಅಥವಾ ಫಲಿತಾಂಶಕ್ಕೆ ಸಾಧನಗಳಿಗಿಂತ ಹೆಚ್ಚಾಗಿ ಅದನ್ನು ಕಾರ್ಯಗತಗೊಳಿಸುವ ವ್ಯಕ್ತಿಯ ಮನಸ್ಸು, ಇಚ್ಛೆ ಮತ್ತು ಪ್ರಯತ್ನ ಮುಖ್ಯ. ಕರ್ತೃವೇ ಜವಾಬ್ದಾರಿಯನ್ನು ಮರೆತರೆ ಅಥವಾ ಕೈಬಿಟ್ಟರೆ ಉತ್ತಮ ಉಪಕರಣಗಳು ನಿಷ್ಪ್ರಯೋಜಕ ಎಂಬ ಜೀವನ ಪಾಠವನ್ನು ಕಲಿಸುತ್ತದೆ.